ನಮಸ್ತೆ, Mala Ayana ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ನಾವು ಇಂಡೋನೇಷ್ಯಾದ ಬಾಲಿ ದ್ವೀಪಕ್ಕೆ ಭೇಟಿ ಕೊಟ್ಟಿದ್ದಾಗ ಅಲ್ಲಿನ ಉಬುದ್ ನಗರದ ಅಲಾಸ್ ಸೆರಿ ಎಂಬ ಕಾಫಿ ಕೆಫೆಯಲ್ಲಿ ವಿವಿಧ ಕಾಫಿ ಹಾಗೂ ಚಹಾಗಳ ವೈವಿಧ್ಯತೆ ಇದೆ ಎಂದು ನಮಗೆ ಇಷ್ಟವಿದ್ದಲ್ಲಿ ರುಚಿ ನೋಡಬಹುದೆಂದು ನಮ್ಮ ಮಾರ್ಗದರ್ಶಿ ತಿಳಿಸಿದ್ದರು. ಇಲ್ಲಿ ಲುವಾಕ್ ಕಾಫಿ ಎಂಬುದು ಬಹಳ ವಿಶೇಷವಾದುದು. ಕೋಪಿ ಲುವಾಕ್ ಎಂದು ಸ್ಥಳೀಯವಾಗಿ ಕರೆಯಲ್ಪಡುವ ಸಿವೆಟ್ ಅಥವಾ ಪುನುಗು ಬೆಕ್ಕು ಎಂಬ ಜಾತಿಗೆ ಸೇರಿದ ಬೆಕ್ಕಿಗೆ ಕಾಫಿ ಬೀಜಗಳನ್ನು ಆಹಾರವಾಗಿ ಕೊಟ್ಟು ಅದರ ಜಠರದಿಂದ ಹೊರಬಂದ ಕಾಫಿ ಬೀಜಗಳನ್ನು ಸಂಸ್ಕರಿಸಿ ತಯಾರಿಸಲಾಗುವ ಕಾಫಿಗೆ luwak coffee ಎಂದು ಹೆಸರು. ಇದು ಬಾಲಿಯವರ ಹೆಮ್ಮೆಯ ಪೇಯ ಹಾಗೂ ದುಬಾರಿ ಕೂಡ. ಈ ಕೆಫೆಯ ಹಸಿರು ಪರಿಸರದ ಆವರಣದಲ್ಲಿ ಬೋನಿನಲ್ಲಿ ಇರಿಸಲಾಗಿದ್ದ ಪುನುಗು ಬೆಕ್ಕು ಕಾಣಿಸಿತು. ಅಲ್ಲಿದ್ದ ಸ್ಥಳೀಯ ಎಳೆ ಯುವತಿ ನಮ್ಮನ್ನು ಸ್ವಾಗತಿಸಿ luwak coffee ತಯಾರಿಕೆಯ ಬಗ್ಗೆ ಇಂಗ್ಲಿಷಿನಲ್ಲಿ ವಿವರಿಸಿದಳು. ಲುವಾಕ್ ಬೆಕ್ಕಿಗೆ ಕಾಫಿ ಬೀಜಗಳನ್ನು ತಿನ್ನಿಸಿ ಅದರ ಮಲದಲ್ಲಿ ಹೊರಬರುವ ಬೀಜಗಳನ್ನು ತೊಳೆದು ಹುರಿದು ಕುಟ್ಟಿ ಕಾಫಿ ಪುಡಿ ತಯಾರಿಸುವ ಪ್ರಾತ್ಯಕ್ಷಿಕೆ ಅಲ್ಲಿತ್ತು. ಇವುಗಳನ್ನೆಲ್ಲ ನೋಡಿಯೇ ನಮಗೆ ವ್ಯಾಕ್ ಅನಿಸತೊಡಗಿತ್ತು. ಹಾಗಾಗಿ ನಮಗೆ ರುಚಿ ನೋಡಲು luwak coffee ಬೇಡವೆಂದು ಹೇಳಿದ್ದೆವು. ಇಂಡೋನೇಷ್ಯಾದವರ ಹೆಮ್ಮೆಯ luwak coffee ನಿಜವಾಗಿಯೂ ಅದರ ದುಬಾರಿ ಬೆಲೆ ಹಾಗೂ ಖ್ಯಾತಿಗೆ ತಕ್ಕಂತೆ ಅದ್ಭುತ ರುಚಿ ಹೊಂದಿದೆಯೇ ಎಂದು ಗೂಗಲಿನ ಮೊರೆ ಹೊಕ್ಕಾಗ ದೊರೆತ ಮಾಹಿತಿ ಪ್ರಕಾರ, ಬಾಲಿಯಲ್ಲಿ ಡಚ್ಚರ ಆಡಳಿತವಿದ್ದಾಗ ರೈತರಿಗೆ ತಮಗಾಗಿ ಕಾಫಿ ಬೆಳೆಯುವ ಸ್ವಾತಂತ್ರ್ಯವಿರಲಿಲ್ಲ. ಕಾಡುಗಳಲ್ಲಿ ಸಿಕ್ಕುತ್ತಿದ್ದ ಲುವಾಕ್ ಬೆಕ್ಕಿನ ಮಲದಿಂದ ಬೀಜಗಳನ್ನು ಸಂಸ್ಕರಿಸಿ ಕಾಫಿ ತಯಾರಿಸಬಹುದೆಂದು ಅವರು ಕಂಡುಕೊಂಡ ಮೇಲೆ ಅದಕ್ಕೆ ಸ್ಥಳೀಯ ಸಾಂಪ್ರದಾಯಿಕ ಮೆರುಗು ಬಂತು. ಈಗ ಇದನ್ನು ಇಷ್ಟಪಡುವವರೂ ಇದ್ದಾರೆ. ಆದರೆ ಲುವಾಕ್ ಬೆಕ್ಕನ್ನು ಬೋನಿನಲ್ಲಿರಿಸಿ ಅದರ ಸಹಜ ಸ್ವಾತಂತ್ರ್ಯವನ್ನು ಕಸಿದುಕೊಂಡು ಸಹಜ ಆಹಾರದ ಬದಲು ಕಾಫಿ ಬೀಜಗಳನ್ನು ಮಾತ್ರ ಆಹಾರವಾಗಿ ಕೊಡುವ ಪ್ರಾಣಿ ಹಿಂಸೆಯನ್ನು ವಿರೋಧಿಸುವವರೂ ಇದ್ದಾರೆ. ಸದ್ಯಕ್ಕೆ ಲುವಾಕ್ ಕಾಫಿಯು ಸೀಮಿತ ಲಭ್ಯತೆ ಇದೆ ಹಾಗೂ ಸಂಸ್ಕರಣೆ ವೆಚ್ಚ ಹೆಚ್ಚಾಗಿರುವುದರಿಂದ ದುಬಾರಿಯಾಗಿದೆ ಹಾಗೂ ಈಗ ಕೇವಲ ಪ್ರವಾಸೋದ್ಯಮದ ಆಕರ್ಷಣೆಯಾಗಿ ಉಳಿದಿದೆ. ಅಲಸಿರಿ ಕೆಫೆಯಲ್ಲಿ ನಂತರ ಒಂದು ಹಾಲಿನಲ್ಲಿ ನಮ್ಮನ್ನು ಕುಳ್ಳಿರಿಸಿ ಅಲ್ಲಿ ತಯಾರಿಸಲಾಗುವ ಮ್ಯಾಂಗೋಸ್ಟಿನ್ ಟೀ, ದಾಸವಾಳದ ಚಹಾ, ಶುಂಠಿ ಚಹಾ, ವೆನಿಲಾ ಚಹಾ ಇತ್ಯಾದಿ 12 ಬಗೆಯ ಪೇಯಗಳ ಬಗ್ಗೆ ವಿವರಿಸಿ ಅದನ್ನು ಚಂದದ ಪಟ್ಟಿಯಲ್ಲಿ ಮೇಜಿನಲ್ಲಿ ಇರಿಸಿದರು. ಆಮೇಲೆ ಅಲ್ಲಿದ್ದ ಹಾಲ್ನಲ್ಲಿ ನಮ್ಮನ್ನು ಕುಳ್ಳಿರಿಸಿ ಅಲ್ಲಿ ತಯಾರಿಸಲಾಗುವ ಮ್ಯಾಂಗೋಸ್ಟಿನ್ ಚಹಾ, ದಾಸವಾಳದ ಚಹಾ, ವೆನಿಲಾ ಚಹಾ, ಶುಂಠಿ ಚಹಾ, ತೆಂಗಿನ ಹಾಲಿನ coffee, chocolate coffee, avocado coffee ಹೀಗೆ 11 ಬಗೆಯ ಪೇಯಗಳ ಬಗ್ಗೆ ವಿವರಣೆಯ ಜೊತೆಗೆ ನಮಗೆ ರುಚಿ ನೋಡಲು ಕೂಡ ಸ್ಯಾಂಪಲ್ ಇರಿಸಿದರು. ಅದರಲ್ಲಿ ಲುವಾಕ್ ಕಾಫಿ ಇಲ್ಲ ಎಂದು ಪುನಃ ದೃಢೀಕರಿಸಿಕೊಂಡು ನಾವು ರುಚಿ ನೋಡಿದೆವು. ತಿಳಿ ಗುಲಾಬಿ ಬಣ್ಣದ ಮ್ಯಾಂಗೋಸ್ಟಿನ್ ಹಣ್ಣಿನ ಸಿಹಿ ಮಿಶ್ರಿತ ಹುಳಿ ರುಚಿಯ ಚಹಾ ನನಗಿಷ್ಟ ಆಗಿತ್ತು. ಹೋಲಿಕೆ ಕೊಡುವುದಾದರೆ ನಮ್ಮಲ್ಲಿ ಸಿಗುವ ಕೋಕಂ ಅಥವಾ ಪುನರ್ಪುಳಿ ಹಣ್ಣಿನ ಬಿಸಿ ಶರಬತ್ತಿನ ರುಚಿ ಅದಕ್ಕಿತ್ತು. ನಾನು ಅಲ್ಲಿದ್ದ ಕೌಂಟರ್ನಿಂದ 1/4 ಕಿಲೋ ಮ್ಯಾಂಗೋಸ್ಟಿನ್ ಚಹಾ ಪುಡಿ ಖರೀದಿಸಿದೆ. ಅದರ ಬೆಲೆ ಇಂಡೋನೇಷ್ಯನ್ ರೂಪಾಯಿಗಳಲ್ಲಿ 1,60,000, ಅಂದರೆ ನಮ್ಮ 850 ರು. ಹೀಗಿತ್ತು ಲುವಾಕ್ ಕಾಫಿಯ ಕತೆ. ಧನ್ಯವಾದಗಳು.